ಪ್ರೀತಿಯ ವಿದ್ಯಾರ್ಥಿಗಳೇ, 6ನೇ ತರಗತಿಯ ಅಧ್ಯಾಯ 8 ದಶಮಾಂಶಗಳು ಘಟಕದ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳುವಂತಹ ಪ್ರಯತ್ನ ಮಾಡೋಣ. ದಶಮಾಂಶ ಸಂಖ್ಯೆಗಳು ಇವುಗಳು ಒಂದು ವಿಶೇಷವಾದಂತಹ ಸಂಖ್ಯೆಗಳಾಗಿದ್ದು, ಸ್ಥಾನಬೆಲೆ ಕೋಷ್ಟಕದ ಮೂಲಕ ಈ ಸಂಖ್ಯೆಗಳನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸುಲಭವಾಗುತ್ತೆ. ನಾವು ಪೂರ್ಣ ಸಂಖ್ಯೆಗಳನ್ನು ಬಿಡಿ 10, 100, 1000, 10,000 ಈ ಥರ ಸಂಖ್ಯಾ ಕೋಷ್ಟಕದಲ್ಲಿ ಅಥವಾ ಸ್ಥಾನಬೆಲೆ ಕೋಷ್ಟಕದಲ್ಲಿ ತಿಳಿಸೋ ಹಾಗೆ ದಶಮಾಂಶ ಸಂಖ್ಯೆಗಳನ್ನು ಬಿಡಿಯಿಂದ ಬಲಭಾಗಕ್ಕೆ ದಶಾಂಶ, ಶತಾಂಶ, ಸಹಸ್ರಾಂಶ ಈ ಥರ ಸಂಖ್ಯೆಗಳನ್ನು ಸೂಚಿಸ್ತಾ ಹೋಗ್ತೀವಿ. ಆ ಥರದ ಕೆಲವು ಉದಾಹರಣೆಗಳನ್ನು ಇಲ್ಲಿ ಚಿತ್ರದೊಂದಿಗೆ ನೋಡ್ತಾ ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಇಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರ ನೋಡಿ, ಹತ್ತುಗಳು, ಬಿಡಿಗಳು, ಹತ್ತನೇ ಒಂದಂಶ ಈ ಥರ ಇದೆ. ಅಂದರೆ ಇದು ದಶಮಾಂಶಗಳಿಗೆ ಸಂಬಂಧಪಟ್ಟಂತೆ. ನೆಕ್ಸ್ಟು ಮುಂದೆ ಶತಾಂಶಗಳಿಗೆ ನೋಡೋಣ. 20.5 ಇದನ್ನು ದಶಮಾಂಶ ಕೋಷ್ಟಕದಲ್ಲಿ ಬರೆಯುವುದು ಹೇಗೆ ಅಂದರೆ, ಇಲ್ಲಿ 2 ಅನ್ನೋದು 10ರ ಸ್ಥಾನದಲ್ಲಿದೆ, 0 ಬಿಡಿಯ ಸ್ಥಾನದಲ್ಲಿದೆ, ಅದರ ಮಧ್ಯೆ ದಶಾಂಶ ಬಿಂದುವನ್ನು ಇಟ್ಟು ಅದರ ಮುಂದೆ ದಶಾಂಶ ಸ್ಥಾನದಲ್ಲಿ 5ನ್ನು ಇಟ್ಟಿದ್ದೇವೆ. ಹಾಗೆ 44.2 ಅಲ್ಲಿ ಕೂಡ 10ರ ಸ್ಥಾನದಲ್ಲಿ 4, ಬಿಡಿಯ ಸ್ಥಾನದಲ್ಲಿ 4, ದಶಾಂಶ ಚಿಹ್ನೆ ಮತ್ತು ದಶಾಂಶ ಸ್ಥಾನದಲ್ಲಿ 2 ಸಂಖ್ಯೆಯನ್ನು ಗಮನಿಸ್ತಾ ಇದ್ದೇವೆ. 4.2 ಅಥವಾ 4.2ರಲ್ಲಿ ಇಲ್ಲಿ 10ರ ಸ್ಥಾನದಲ್ಲಿ ಯಾವುದೇ ಸಂಖ್ಯೆ ಇಲ್ಲ, 0, ಬಿಡಿಯ ಸ್ಥಾನದಲ್ಲಿ 4, ದಶಾಂಶ ಚಿಹ್ನೆ ಮತ್ತು 10ನೇ ಒಂದಂಶ ಅಥವಾ ದಶಾಂಶದಲ್ಲಿ 2ನ್ನು ಗಮನಿಸ್ತಾ ಇದ್ದೇವೆ. ಇದನ್ನು ಓದುವಂತಹ ಕ್ರಮ 20.5 ಏನು ನಾವು ಬಾಯ್ಬಿಟ್ಟು ಓದ್ತಾ ಇದ್ದೀವೋ ಅದನ್ನು ಅಕ್ಷರಗಳಲ್ಲಿ 20 ದಶಾಂಶ ಬಿಂದು ಅನ್ನೋದನ್ನು ಬರಿಬೇಕಾಗತ್ತೆ. ಮುಂದೆ ದಶಮಾಂಶ ಸಂಖ್ಯೆಗಳಲ್ಲಿ ಶತಾಂಶ ಮತ್ತು ಸಹಸ್ರಾಂಶಗಳ ಕೋಷ್ಟಕವನ್ನು ಇಲ್ಲಿ ಗಮನಿಸ್ತಾ ಹೋಗಿ. 9.025, 9 ಬಿಡಿ ಸ್ಥಾನದಲ್ಲಿದ್ದರೆ ಮುಂದೆ ದಶಾಂಶ ಬಿಂದು, ನಂತರ ದಶಾಂಶದಲ್ಲಿ 0, ಶತಾಂಶದಲ್ಲಿ 2, ಸಹಸ್ರಾಂಶಗಳಲ್ಲಿ 5. ಹಾಗೆ 19.60ಯಲ್ಲಿ 10ರ ಸ್ಥಾನದಲ್ಲಿ 1 ಇದೆ, ಬಿಡಿಯ ಸ್ಥಾನದಲ್ಲಿ 9, ದಶಾಂಶ ಚಿಹ್ನೆ, ದಶಾಂಶ ಸ್ಥಾನದಲ್ಲಿ 6 ಮತ್ತು ಶತಾಂಶ ಸ್ಥಾನದಲ್ಲಿ 0. ನಂತರ ಮೂರನೇ ಸಂಖ್ಯೆ 20.812, ಇಲ್ಲಿ 20, ಇಲ್ಲಿ ದಶಾಂಶ ಸ್ಥಾನದಲ್ಲಿ 10ರ ಅಂಶದ ಸ್ಥಾನದಲ್ಲಿ 2 ಇದೆ, ಬಿಡಿಯ ಸ್ಥಾನದಲ್ಲಿ 0, ಮುಂದುವರೆದಂತೆ ದಶಮಾಂಶ ಬಿಂದುವಿನ ನಂತರ 8 1 2. ಓದುವ ಕ್ರಮ ಕೂಡ ಹಿಂದಿನಂತೆ 9 ದಶಾಂಶ ದಶಾಂಶ ಬಿಂದು 025. ಈ ರೀತಿಯಲ್ಲಿ ನಾವು ಸ್ಥಾನ ಬೆಲೆ ಕೋಷ್ಟಕವನ್ನು ಅರ್ಥ ಮಾಡ್ಕೋಬೋದು. ಈಗ ಭಿನ್ನರಾಶಿಗಳನ್ನು ದಶಮಾಂಶಗಳಾಗಿ ಪರಿವರ್ತಿಸುವುದು ಹೇಗೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಉದಾಹರಣೆಗಳನ್ನು ನೋಡೋಣ. ಉದಾಹರಣೆಗೆ 5ನೇ 11 ಅಥವಾ 11/5 ದಶಮಾಂಶವಾಗಿ ಪರಿವರ್ತಿಸುವುದು. 11/5 ಛೇದ 5ನ್ನು 2ರಿಂದ ಗುಣಿಸಿದಾಗ 10 ಬರುವಂತೆ ಬರೆಯುವುದು. ಆ ಛೇದದಲ್ಲಿ 10 ಯಾಕೆ ಬರಬೇಕು ಅಂದಾಗ ನಾವು ದಶಾಂಶ ಸ್ಥಾನಕ್ಕೆ ಅದನ್ನು ಸರಿಹೊಂದಿಸುವ ದೃಷ್ಟಿಯಲ್ಲಿ ಅದನ್ನು ಛೇದ 10 ಮಾಡ್ಕೋತೀವಿ. ಶತಾಂಶ ಸ್ಥಾನಕ್ಕೆ 100ರಿಂದ 100 ಬರೋ ಥರ ಮಾಡ್ಕೋತೀವಿ. ಮುಂದೆ ಏನಾಗುತ್ತೆ ನೋಡಿ, 5ನೇ 11 is equal to 11 into 2 divided by 5 ಛೇದ ಅದನ್ನು ಕೂಡ 2ರಿಂದ ಗುಣಿಸ್ತೀವಿ, 5 ಇಂಟು 2, ಆಗ 11 2 22, 5 2 10, ಅಲ್ಲಿಗೆ ಛೇದ 10 ಬಂತು. ಆಗೇನಾಗುತ್ತೆ, 22/10 20 ಪ್ಲಸ್ 2 ಡಿವೈಡೆಡ್ ಬೈ 10 ಅಂತ ಬರ್ಕೊಂಡು 20 ಡಿವೈಡೆಡ್ ಬೈ 10ಕ್ಕೆ ಪ್ರತ್ಯೇಕವಾಗಿ ಬರೆದಾಗ 20/10 ಪ್ಲಸ್ 2/10 ಆಗುತ್ತೆ. 20/10 ನಾವು ಪೂರ್ಣ ಸಂಖ್ಯೆಯಾಗಿ ಬರೆದಾಗ 2 ಆಗುತ್ತೆ, ಪ್ಲಸ್ 10ನೇ 2, ಇದು ದಶಾಂಶ ಸ್ಥಾನಕ್ಕೆ ಸರಿಹೊಂದಿಸಬೇಕಾದಂತಹ ಒಂದು ಭಿನ್ನರಾಶಿಯ ರೂಪ ಆಗುತ್ತೆ. ಆಗ 2.2 ಅನ್ನೋದು ಇದರ ಉತ್ತರ. ಮುಂದೆ ದಶಮಾಂಶವನ್ನು ಭಿನ್ನರಾಶಿಯಾಗಿ ಪರಿವರ್ತಿಸುವುದರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಉದಾಹರಣೆ 1.2 ಭಿನ್ನರಾಶಿಯಾಗಿ ಪರಿವರ್ತಿಸಬೇಕಾದ್ರೆ 1.2 is equal to 1, ಇದು ಪೂರ್ಣ ಸಂಖ್ಯೆ, ಅದನ್ನು ಹಾಗೆ ಇಡೋಣ. ಅದರ ಮುಂದೆ ಪ್ಲಸ್ ಹಾಕಿ 0.2, ಇಲ್ಲಿ ದಶಾಂಶ ಸ್ಥಾನದಲ್ಲಿರೋದ್ರಿಂದ ಅದರ ಬೆಲೆ 10ನೇ 2 ಅನ್ನೋದನ್ನು ನಾವು ತಿಳ್ಕೊಬೇಕು. ಈ ಒಂದನ್ನು ಭಿನ್ನರಾಶಿ ರೂಪದಲ್ಲಿ ಬರೀಬೋದು ಅಂದರೆ 10 ಡಿವೈಡೆಡ್ ಬೈ 10 ಅಂತ ಬರ್ಕೋಬೋದು. ಪ್ಲಸ್ ಈಗ 10ನೇ 2 ಅಥವಾ 2/10 ಹಾಗೆ ಬರೆಯೋಣ. ಈಗ ಎರಡನ್ನು ಕೂಡಿಸಿದ್ರೆ ಛೇದ ಒಂದೇ ಆಗುತ್ತೆ, 10. 10 ಪ್ಲಸ್ 2 12, ಅಲ್ಲಿಗೆ 10ನೇ 12 ಅನ್ನೋದು ಭಿನ್ನರಾಶಿಯ ರೂಪ. ಅಲ್ಲಿಗೆ 1.2 ನಾವು ಭಿನ್ನರಾಶಿಯ ರೂಪದಲ್ಲಿ ಬರೆದಾಗ 12/10 ಆಗುತ್ತೆ. ಅದನ್ನು ಕನಿಷ್ಠ ರೂಪದಲ್ಲಿ ಬೇಕಾದರೆ ಎರಡರ ಮಗ್ಗಿಂದ ಭಾಗಿಸಿ 6/5 ಅಂತೇಳಿ ಬರಿಬೋದು. ಎರಡನೇ ಉದಾಹರಣೆ 0.25, ಇದೇನಾಗುತ್ತೆ, 0 ಪೂರ್ಣ ಸಂಖ್ಯೆ ಸ್ಥಾನದಲ್ಲಿ ಹಾಗೆ ಇಟ್ಟು ದಶಮಾಂಶ ಬಿಂದುವಿನ ನಂತರ ಅಂದರೆ 2 ದಶಾಂಶ ಸ್ಥಾನದಲ್ಲಿದೆ 10ನೇ 2 ಪ್ಲಸ್ ಶತಾಂಶ ಸ್ಥಾನದಲ್ಲಿ 5 ಇದೆ 100ನೇ 5, ಅಲ್ಲಿಗೆ 0 ಪ್ಲಸ್ ಇಲ್ಲಿ 2/10ನ್ನು 100ಗೆ ಮಾಡ್ಕೋಬೇಕು ಅಂದಾಗ 10ರಿಂದ ಗುಣಾಕಾರ ಮಾಡಿದ್ದೀವಿ. 10 2 20, 10 ಹತ್ತಲಿ 100. ನಂತರ 5/100. ಇಲ್ಲಿ ಎರಡೂ ಛೇದಗಳು 100 ಇರೋದ್ರಿಂದ ಅದನ್ನು ನಾವು ಭಿನ್ನರಾಶಿಯ ಸಂಕಲನ ರೂಪದಲ್ಲಿ ಕೂಡಿಸಿದಾಗ 25/100 ಆಗುತ್ತೆ. ಆಗ 1/4 ಆಗುತ್ತೆ. ಅಲ್ಲಿಗೆ 0.25ರ ಭಿನ್ನರಾಶಿಯ ರೂಪ 1/4 ಅಂಥೇಳಿ ಅರ್ಥ ಮಾಡ್ಕೋಬೋದು. ಈಗ ದಶಮಾಂಶಗಳ ಸಂಖ್ಯೆಗಳನ್ನು ಹೋಲಿಕೆ ಮಾಡುವುದು ಹೇಗೆ ಅನ್ನೋದ್ರ ಬಗ್ಗೆ ವಿಚಾರ ಮಾಡೋಣ. ಒಂದು ಉದಾಹರಣೆ ತಗೊಂಡ್ರೆ 0.07 ಮತ್ತು 0.1 ಇವೆರಡರಲ್ಲಿ ದೊಡ್ಡದು ಯಾವುದು ಅಂತ. ಪೂರ್ಣ ಸಂಖ್ಯೆಗಳಲ್ಲಿ ಹೆಚ್ಚಿರೋದನ್ನು ಹೆಚ್ಚು ಅನ್ಕೋತೀವಿ, ದೊಡ್ಡದು ಅನ್ಕೋತೀವಿ, ಕಡಿಮೆ ಇರೋದನ್ನು ಕಡಿಮೆ ಅನ್ಕೋತೀವಿ. ಇಲ್ಲಿ ದಶಮಾಂಶ ಸಂಖ್ಯೆಗಳನ್ನು ಹೋಲಿಕೆ ಮಾಡಬೇಕಾದ್ರೆ ಸ್ವಲ್ಪ ಆ ಸ್ಥಾನಗಳಿಗೆ ನಾವು ಹೆಚ್ಚು ಒತ್ತು ಕೊಡಬೇಕಾಗುತ್ತೆ. ಈಗ ಉದಾಹರಣೆಗೆ ಇಲ್ಲಿ ಸ್ಥಾನ ಬೆಲೆ ಕೋಷ್ಟಕ ನೋಡಿ. 0.07ರಲ್ಲಿ ದಶಾಂಶ ಸ್ಥಾನದಲ್ಲಿ 0 ಇದೆ, ಶತಾಂಶ ಸ್ಥಾನದಲ್ಲಿ 7 ಇದೆ. ಹಾಗೆ 0.1ರಲ್ಲಿ ದಶಾಂಶ ಸ್ಥಾನದಲ್ಲಿ 1, ಶತಾಂಶ ಸ್ಥಾನದಲ್ಲಿ 0. ಈಗ ಮೊದಲಿಗೆ ಪೂರ್ಣ ಸಂಖ್ಯೆಗಳು ಯಾವುದೂ ಇಲ್ಲ, ದಶಾಂಶ ಸ್ಥಾನದಲ್ಲಿರ್ತಕ್ಕಂತಹ ಸಂಖ್ಯೆಗಳನ್ನು ಅಂಕಿಗಳನ್ನು ಹೋಲಿಕೆ ಮಾಡಿದಾಗ 0 ಮತ್ತು 1 ಇದೆ. 0 ಮತ್ತು 1ರಲ್ಲಿ ದೊಡ್ಡದು ಯಾವುದು ಅಂತ ಅಂದರೆ ಗೊತ್ತಾಗುತ್ತೆ ನಮಗೆ. ಆಗ ಇಲ್ಲಿ 1 ದೊಡ್ಡದಾಗಿರೋದ್ರಿಂದ ಅದನ್ನು ಹೊಂದಿರತಕ್ಕಂಥ 0.1 ಅನ್ನೋದು ದೊಡ್ಡದು ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಅಥವಾ ಏನಾದರೂ ದಶಾಂಶದಲ್ಲಿ ಸಮ ಸಂಖ್ಯೆಗಳು ಅಂದರೆ ಒಂದೇ ರೀತಿಯ ಸಂಖ್ಯೆಗಳು ಬಂದಾಗ ಮುಂದಿನ ಸ್ಥಾನಕ್ಕೆ ನೋಡಬೇಕು. ಅಲ್ಲಿ ಕೂಡ ಒಂದಕ್ಕೊಂದು ಹೋಲಿಕೆ ಮಾಡಿದಾಗ ಅಲ್ಲಿ ದೊಡ್ಡದು ಯಾವುದಿರುತ್ತೋ ಆ ಸಂಖ್ಯೆಯನ್ನು ನಾವು ದೊಡ್ಡ ಸಂಖ್ಯೆ ಅಥವಾ ಚಿಕ್ಕ ಸಂಖ್ಯೆ ಅಂತೇಳಿ ನಿರ್ಧಾರ ಮಾಡ್ಬೋದು. ಇದೇ ರೀತಿಲಿ 32.55 ಇದೆ, ಹಾಗೆ 32.50 ಇದೆ. ಇವೆರಡರಲ್ಲಿ ದೊಡ್ಡದು ಯಾವುದು ಅಂದರೆ ನಾನು ಮೊದಲೇ ಹೇಳಿದಾಗೆ ಇಲ್ಲಿ ಹತ್ತರ ಸ್ಥಾನದಲ್ಲಿ ಸಮ, ಬಿಡಿಯ ಸ್ಥಾನದಲ್ಲಿ ಸಮ, ದಶಾಂಶ ಸ್ಥಾನದಲ್ಲೂ ಕೂಡ ಸಮ ಇದ್ದಾವೆ. ಶತಾಂಶ ಸ್ಥಾನಕ್ಕೆ ಹೋದಾಗ 5 ಮತ್ತು 0ಗಳನ್ನು ಕಂಪೇರ್ ಮಾಡಿದಾಗ 5 ದೊಡ್ಡದು, ಹಾಗಾಗಿ ಅದನ್ನು ಹೊಂದಿರತಕ್ಕಂತಹ ಸಂಖ್ಯೆ ದೊಡ್ಡದಾಗಿದೆ. ಅದೇ ಥರ 1.5 = 1.50 ದೊಡ್ಡದು ಯಾವುದು ಚಿಕ್ಕದು ಯಾವುದು ಅಂತ ಹೋಲಿಕೆ ಮಾಡಿದಾಗ ಈ ಕಡೆ 0 ಇರೋದ್ರಿಂದ ನಾವು ಅವೆರಡನ್ನೂ ಕೂಡ ಸಮ ಇದ್ದಾವೆ ಅಂಥೇಳಿ ಅರ್ಥ ಮಾಡ್ಕೋಬೇಕು. ಈ ದಶಮಾಂಶ ಸಂಖ್ಯೆಗಳನ್ನು ಎಲ್ಲೆಲ್ಲಿ ಯಾವ್ಯಾವ ರೂಪದಲ್ಲಿ ಬಳಸಬೇಕು ಅನ್ನೋದನ್ನು ಒಂದು ಸ್ವಲ್ಪ ಕಿರು ಪರಿಚಯ ಮಾಡ್ಕೊಳ್ಳೋದಾದರೆ, ಮೊದಲಿಗೆ ಹಣದ ವಿಷಯಕ್ಕೆ ಬರೋಣ. ಹಣದಲ್ಲಿ ನಾವು ರೂಪಾಯಿಗಳು, ಪೈಸೆಗಳನ್ನು ಲೆಕ್ಕ ಹಾಕ್ತೇವೆ. ಆಗ ಪರಸ್ಪರ ದಶಮಾಂಶ ಸಂಖ್ಯೆಗಳಾಗಿ ಬರೆಯುವಂಥ ಸಂದರ್ಭದಲ್ಲಿ ಆ ಮಾನಗಳನ್ನು ನಾವು ಸ್ವಲ್ಪ ಪರಿವರ್ತನೆ ಮಾಡ್ಕೋಬೇಕಾಗುತ್ತೆ. 1 ರೂಪಾಯಿಗೆ 100 ಪೈಸೆಗಳು ಅಂತ ಗೊತ್ತು. ಇದನ್ನು ನಾವು ದಶಮಾಂಶ ರೂಪದಲ್ಲಿ ಬರೆಯುವಾಗ 65 ಪೈಸೆಯನ್ನು ಹೇಗೆ ಬರಿಬೋದು ಅಂದಾಗ 0.65 ರೂಪಾಯಿಗಳು ಅಂತ ಬರಿಬೋದು. ಹಾಗೆಯೇ 105 ರೂಪಾಯಿ ಇದ್ದಾಗ ಅಥವಾ 105 ರೂಪಾಯಿ ಪೈಸೆಗಳು ಇದ್ದರೆ ಅದನ್ನು ರೂಪಾಯಿಗಳಲ್ಲಿ ಬರೆಯುವಾಗ 1.05 ರೂಗಳು ಅಂತೇಳಿ ಬರಿಬೋದು. ಅದೇ ಥರದ ಇನ್ನೊಂದೆರಡು ಉದಾಹರಣೆಗಳು ಅಂದರೆ 2 ರೂಪಾಯಿ 5 ಪೈಸೆಯನ್ನು 2 ರೂಪಾಯಿ 5 ಪೈಸೆಯನ್ನು ದಶಮಾಂಶ ರೂಪದಲ್ಲಿ ಬರೆದಾಗ 2.05 ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಮತ್ತೊಂದು 20 ರೂಪಾಯಿ 7 ಪೈಸೆಯನ್ನು ದಶಮಾಂಶ ರೂಪದಲ್ಲಿ ಬರೆದಾಗ 20.07 ಬರುತ್ತೆ. ಹಾಗೆಯೇ 35 ಪೈಸೆಗಳನ್ನು ದಶಮಾಂಶ ರೂಪದಲ್ಲಿ ಬರೆದಾಗ 0.35 ರೂಪಾಯಿಗಳಾಗ್ತವೆ. ಮುಂದೆ ಉದ್ದಗಳನ್ನು ಲೆಕ್ಕ ಹಾಕಬೇಕಾದ್ರೆ ದಶಮಾಂಶಗಳನ್ನು ಹೇಗೆ ಬಳಸ್ತೀವಿ? ಇಲ್ಲೂ ಕೂಡ ಮಾನಗಳ ಪರಸ್ಪರ ಪರಿವರ್ತನೆಯನ್ನು ಗಮನಿಸಬೇಕು. 1 ಸೆಂಟಿಮೀಟರ್ ಅಂದರೆ ನಾವು ಅದನ್ನು ಮೀಟರ್ ಆಗಿ ಪರಿವರ್ತನೆ ಮಾಡಬೇಕಾದ್ರೆ 1 / 100 ಮೀಟರ್ ಆಗುತ್ತೆ. ಅದರ ದಶಮಾಂಶ ರೂಪ 0.01. ಯಾಕಂತ ಹೇಳಿದ್ರೆ 1 ಮೀಟರಿಗೆ 100 ಸೆಂಟಿಮೀಟರ್ ಆಗಿರೋದ್ರಿಂದ 56 ಸೆಂಟಿಮೀಟರ್ is equal to 156, ಅದನ್ನು ದಶಮಾಂಶವಾಗಿ ಬರೆದಾಗ 0.56 ಮೀಟರ್ ಆಗುತ್ತೆ. ಹಾಗೆಯೇ ಈ ಕೋಷ್ಟಕದಲ್ಲಿರ್ತಕ್ಕಂಥದ್ದನ್ನು ನೀವು ಗಮನಿಸ್ಕೋಬಹುದು. 52 ಮೀಟರನ್ನು ಕಿಲೋಮೀಟರ್ಗಳಲ್ಲಿ ಬರೆದಾಗ ಏನಾಗುತ್ತೆ ಅಂತಲೂ ಯೋಚನೆ ಮಾಡಿ. 1 ಕಿಲೋಮೀಟರ್ಗೆ 1000 ಮೀಟರ್ಗಳು ಅಂತ ನಮಗೆ ಗೊತ್ತಿದೆ. ಹಾಗಾಗಿ 52 ಮೀಟ್ರನ್ನ 1000ನೇ 52 ಕಿಲೋಮೀಟರ್ ಅಂತ ಬರ್ಕೊಂಡಾಗ ಅದರ ದಶಮಾಂಶ ರೂಪ 0.052 ಕಿಲೋಮೀಟರ್ ಆಗುತ್ತೆ ಅನ್ನೋದನ್ನು ನಾವು ಗಮನಿಸ್ಬೋದಾಗಿದೆ. ಹಾಗೆ ತೂಕಗಳ ವಿಷಯದಲ್ಲಿ ಬಂದಾಗಲೂ ಕೂಡ ದಶಮಾಂಶ ಸಂಖ್ಯೆಗಳನ್ನು ಹೇಗೆ ಬಳಸ್ತೀವಿ ಅನ್ನೋದನ್ನು ನೋಡಿ. ಸಾಮಾನ್ಯವಾಗಿ ನಮಗೆ ಗೊತ್ತಿರೋ ಪ್ರಕಾರ 1 ಕಿಲೋಗ್ರಾಮ್ ಅಥವಾ 1 kgಗೆ 1000 ಗ್ರಾಮ್ಗಳು ಅನ್ನೋದು ಗೊತ್ತು. ಆ 500 ಗ್ರಾಮ್ ಇದ್ದರೆ ಅದನ್ನು ನಾವು kgಯಲ್ಲಿ ಪರಿವರ್ತನೆ ಮಾಡಿದಾಗ 1000ದಿಂದ ಭಾಗಿಸ್ತೀವಿ. ಭಾಗಿಸಿದಾಗ 0.500 ಕಿಲೋಗ್ರಾಮ್ ಅಥವಾ kg ಅಂತ ಆಗುತ್ತೆ. ಇನ್ನೊಂದು ಉದಾಹರಣೆ ಅಂದರೆ 2 kg 9 gram, ಇದನ್ನು ಗ್ರಾಮ್ಗಳಲ್ಲಿ ಬರೆದಾಗ ಏನಾಗುತ್ತೆ ಅಂದಾಗ, ಗ್ರಾಮ್ಗಳಲ್ಲಿ ಅಂದರೆ ದಶಮಾಂಶದಲ್ಲಿ ಬರೆದಾಗ 2.009 ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಮುಂದೆ 1 ಗ್ರಾಮನ್ನು kgಯಲ್ಲಿ ಬರೀಬೇಕಾದ್ರೆ ನಾವು 1000ನೇ 1 kg ಅಂತ ಬರೆದಾಗ ದಶಮಾಂಶ ರೂಪ 0.001 ಅಂತೇಳಿ ತಿಳ್ಕೊಬೋದು. ಹಾಗೆಯೇ 2350 ಗ್ರಾಮನ್ನು 2000 ಗ್ರಾಮ್ ಪ್ಲಸ್ 350 ಗ್ರಾಮ್ ಅಂತೇಳಿ ಪ್ರತ್ಯೇಕ ಮಾಡಿಕೊಂಡಾಗ 2000 ಗ್ರಾಮನ್ನು 2 kg ಅಂತ ಬರಿತೀವಿ, ಪ್ಲಸ್ 350 ಗ್ರಾಮನ್ನು 0.350 kg ಅಂತ ಬರ್ಕೊಂಡಾಗ ಅವೆರಡನ್ನು ಕೂಡಿಸಿದರೆ 0.350 kg ಅಂತ ಆಗತ್ತೆ.
ಈಗ ದಶಮಾಂಶ ಸಂಖ್ಯೆಗಳ ಸಂಕಲನ ಮತ್ತು ವ್ಯವಕಲನಗಳ ಬಗ್ಗೆ ಸಂಕ್ಷಿಪ್ತವಾಗಿ ಒಂದೊಂದು ಉದಾಹರಣೆಯೊಂದಿಗೆ ತಿಳ್ಕೊಳ್ಳೋಣ. ಉದಾಹರಣೆ 1, ಇವುಗಳ ಮೊತ್ತ ಕಂಡುಹಿಡಿಯಿರಿ. ನೇರವಾಗಿ ಸಂಖ್ಯೆಗಳನ್ನು ಕೊಟ್ಟಾಗ ಅವುಗಳನ್ನು ಅಡ್ಡ ಸಾಲಿನಲ್ಲಿ ಕೊಟ್ಟಾಗ ಹೇಗೆ ಮಾಡಬೇಕು ಅನ್ನೋದನ್ನು ನೋಡಿ. 0.007 ಪ್ಲಸ್ 8.05 ಪ್ಲಸ್ 30.08 ಇವುಗಳನ್ನು ನಾವು ಸ್ಥಾನ ಬೆಲೆಗನುಗುಣವಾಗಿ ನಾವು ಬರೆಯುವಾಗ ಸ್ವಲ್ಪ ಗೊಂದಲಕ್ಕೆ ಆಗಬಾರ್ದು ಅನ್ನೋ ದೃಷ್ಟಿನಲ್ಲಿ ಕಂಬ ಸಾಲಿನಲ್ಲಿ ಬರ್ಕೋಬೇಕು, ಆಗ ಅನುಕೂಲ ಆಗುತ್ತೆ. ಅವುಗಳನ್ನು ಹೆಚ್ಚು ಅರ್ಥ ಮಾಡ್ಕೋಬೇಕು ಅಂದಾಗ ಸ್ಥಾನ ಬೆಲೆ ಕೋಷ್ಟಕದಲ್ಲಿ ಬರ್ಕೊಂಡು ನೋಡಿದಾಗ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ, ಗಮನಿಸಿ ಅಲ್ಲಿ. ಈಗ ಕಂಬ ಸಾಲಿನಲ್ಲಿ ಬರೆದಾಗ ಒಂದರ ಕೆಳಗೆ ಒಂದು ಅಂದರೆ ದಶಮಾಂಶ ಬಿಂದುಗಳು ನೇರವಾಗಿ ಬರಬೇಕು, ಬಿಡಿ ಸ್ಥಾನ ಮತ್ತು ದಶಾಂಶ, ಶತಾಂಶ, ಸಹಸ್ರಾಂಶ ಇಲ್ಲಿ ಬರೆದಿರೋ ಥರ ನೋಡಿಕೊಂಡು ದಶಮಾಂಶ ಸಂಖ್ಯೆಗಳನ್ನು ಕೂಡಿಸ್ಬೇಕು. ಅಲ್ಲಿಗೆ 0.007, 8.500, 30.080. ಇಲ್ಲಿ ಕೂಡಿಸಿದಾಗ ಸಹಸ್ರಾಂಶದಲ್ಲಿ 7, ಶತಾಂಶದಲ್ಲಿ 8, ದಶಾಂಶದಲ್ಲಿ 5, ಹಾಗೆ ದಶಾಂಶ ಬಿಂದುವನ್ನು ಹಾಗೆ ಇಡಿ, ಬಿಡಿ ಸ್ಥಾನದಲ್ಲಿರೋ 8 ಮತ್ತು ದಶಾಂಶದಲ್ಲಿರೋ 3, ಅಲ್ಲಿಗೆ 38.587 ಅಂತೇಳಿ ಕೂಡಿಸ್ಕೋಬೋದು. ಒಂದು ವಾಕ್ಯ ರೂಪದ ಪ್ರಶ್ನೆ ಹೀಗಿದೆ. ರಾಧಿಕಾಗೆ ಅವಳ ತಾಯಿ 10 ರೂಪಾಯಿ 50 ಪೈಸೆಗಳನ್ನು ಹಾಗೂ ಅವಳ ತಂದೆ 15 ರೂಪಾಯಿ 80 ಪೈಸೆಗಳನ್ನು ಕೊಟ್ಟರೆ ಒಟ್ಟು ಹಣ ಎಷ್ಟಾಯಿತು? ಅಲ್ಲಿಗೆ ನಾವು ಇದನ್ನು ವಾಕ್ಯ ರೂಪದಲ್ಲಿರುವಾಗ ಸ್ವಲ್ಪ ಮಾಹಿತಿಯನ್ನು ಬರೀಬೇಕು. ಪರಿಹಾರ ಮಾಡಬೇಕಾದ್ರೆ ರಾಧಿಕಾಳಿಗೆ ತಾಯಿ ಕೊಟ್ಟ ಹಣ is equal to ರು 10.50, ತಂದೆ ಕೊಟ್ಟಂತಹ ಹಣ ರು 15.80. ಇಲ್ಲಿ ಒಂದರ ಕೆಳಗೆ ಮತ್ತೊಂದನ್ನು ಸರಿಯಾಗಿ ಸ್ಥಾನ ಬೆಲೆಗನುಗುಣವಾಗಿ ಬರ್ಕೊಳ್ಳೋದು ಬಹಳ ಸೂಕ್ತ, ಸ್ಥಾನಕ್ಕನುಗುಣವಾಗಿ ಆ ಥರ ಬರ್ಕೊಂಡು ಕೂಡಿಸಿದಾಗ ರಾಧಿಕಾಳಿಗೆ ದೊರೆತ ಒಟ್ಟು ಹಣ 26.30 ರೂಗಳು ಅನ್ನೋದನ್ನು ತಿಳ್ಕೋಬೋದು. ಇನ್ನು ದಶಮಾಂಶಗಳ ವ್ಯವಕಲನಕ್ಕೆ ಸಂಬಂಧಪಟ್ಟಾಗೆ ಇನ್ನೊಂದು ಉದಾಹರಣೆಯನ್ನು ನೋಡೋಣ. ಇಲ್ಲಿ ಎರಡು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. 2.58ರಿಂದ 1.32 ಕಳಿಬೇಕು. ಸ್ಥಾನಕ್ಕೆ ಅನುಗುಣವಾಗಿ ಬರ್ಕೊಂಡು ಆ ಕೋಷ್ಟಕದಲ್ಲಿ ಇರೋ ಥರ ಬರ್ಕೊಂಡ್ಬಿಟ್ಟು ಒಂದಕ್ಕೊಂದನ್ನು ಕಳಿಬೇಕು. ಆಗೇನಾಗುತ್ತೆ, ದೊಡ್ಡ ಸಂಖ್ಯೆನ ಮೇಲೆ ಬರ್ಕೋತೀವಿ, ನೆಕ್ಸ್ಟ್ ಅದ್ರ ಕೆಳಗಡೆ ಚಿಕ್ಕ ಸಂಖ್ಯೆನ ಬರ್ಕೋತೀವಿ, ಅಥವಾ ಯಾವುದರಿಂದ ಅನ್ನೋದನ್ನು ಮೇಲೆ ಬರ್ಕೋತೀವಿ, ಯಾವುದನ್ನು ಅನ್ನೋದನ್ನು ನಂತರ ಬರ್ಕೋತೀವಿ. ಆಗ ಕಳೆಯೋದಕ್ಕೆ ಈಸಿ ಆಗುತ್ತೆ. 8ರಿಂದ 2 ಕಳೆದ್ರೆ 6, 5ರಲ್ಲಿ 3 ಹೋದರೆ 2, ದಶಾಂಶ ಚಿಹ್ನೆ ಹಾಗೆ ಇರಲಿ, 2ರಲ್ಲಿ 1 ಹೋದರೆ 1, ಉತ್ತರ 1.26. ವಾಕ್ಯ ರೂಪದ ಒಂದು ವ್ಯವಕಲನ ಲೆಕ್ಕ. ರಾಜು ರು 35.65ಕ್ಕೆ ಒಂದು ಪುಸ್ತಕವನ್ನು ಕೊಂಡುಕೊಂಡು ಅಂಗಡಿಯವನಿಗೆ 50 ರೂಪಾಯಿ ನೋಟನ್ನು ನೀಡಿದರೆ ವಾಪಸ್ಸು ಅಂಗಡಿಯವನು ಎಷ್ಟು ಚಿಲ್ಲರೆ ಕೊಡಬೇಕು ಅನ್ನೋದನ್ನು ಲೆಕ್ಕ ಹಾಕಬೇಕಾದಾಗ ಪರಿಹಾರ ನೋಡ್ಕೊಳ್ಳಿ. ಅಂಗಡಿಯವನಿಗೆ ಅವನು ಕೊಟ್ಟಿರೋದು 50 ರೂಪಾಯಿ ನೋಟು, ಅದರ ಮೇಲೆ ಬರ್ಕೊಳ್ಳಿ. ಆ ಕೊಂಡ ಪುಸ್ತಕದ ಬೆಲೆ ರು 35.65. ಇಲ್ಲಿ ಒಂದೇ ನೇರದಲ್ಲಿ ಬರ್ಕೊಂಡು ಕಳೆದಾಗ ನೋಡಿ, ದಶಮಾಂಶ ಶತಾಂಶ ಸ್ಥಾನದಲ್ಲಿ ಮೇಲೆ 0 ಇದೆ, ನಂತರ 5 ಇದೆ. 0ಯಿಂದ ಕಳೆಯೋಕ್ಕಾಗಲ್ಲ, ದಶಕ ತಗೋಬೇಕು. ಪಕ್ಕದಲ್ಲಿ 0, ಮತ್ತೆ ಅದ್ರ ಪಕ್ಕದಲ್ಲೂ 0, ಹೀಗೆ 5ರಿಂದ ಒಂದಕ್ಕೊಂದು ವರ್ಗಾವಣೆ ಮಾಡಿಕೊಂಡು ದಶಕವನ್ನು ಶತಾಂಶ ಸ್ಥಾನದಲ್ಲಿ 10ರಲ್ಲಿ 5 ಹೋದರೆ 5, ದಶಾಂಶಕ್ಕೆ ಬಂದಾಗ 9 ಉಳಿತು, 9ರಲ್ಲಿ 6 ಹೋದರೆ 3, ಇನ್ನು ಬಿಡಿ ಸ್ಥಾನದಲ್ಲಿ 9, 9ರಲ್ಲಿ 5 ಹೋದರೆ 4 ಮತ್ತು 10ರ ಸ್ಥಾನದಲ್ಲಿ 4 ಇದೆ, 4ರಲ್ಲಿ 3 ಕಳೆದ್ರೆ 1. ಹಾಗಾಗಿ ರಾಜು ವಾಪಸ್ ಪಡೆದಂಥ ಹಣ, ಅಂದರೆ ಅಂಗಡಿಯವನು ಚಿಲ್ಲರೆ ಕೊಡಬೇಕಾದಂತಹ ದುಡ್ಡು 14 ರೂಪಾಯಿ 35 ಪೈಸೆ. ಇನ್ನು ಈಗ ಕೇಳಿರ್ತಕ್ಕಂತಹ ಎಲ್ಲ ಮಾಹಿತಿಗಳಿಗೆ ಸಂಬಂಧಪಟ್ಟಂತೆ ಅಭ್ಯಾಸ 8.1ರಿಂದ 8.6ರವರೆಗಿನ ಎಲ್ಲ ಲೆಕ್ಕಗಳನ್ನು ನೀವು ಸುಲಭವಾಗಿ ಮಾಡ್ಬೋದು. ಇಲ್ಲಿ ಒಂದೆರಡು ಚಿತ್ರಗಳ ಕೊಟ್ಟು ಅದರ ಕೆಳಗಡೆ ಕೋಷ್ಟಕ ಕೊಟ್ಟಿರ್ತಕ್ಕಂತಹ ಒಂದೆರಡು ಉದಾಹರಣೆಗಳಿದ್ದಾವೆ. ಅದನ್ನು ಬಿಡಿಸಿ ಫೋಟೋ ರೂಪದಲ್ಲಿ ನಿಮಗೆ ಉತ್ತರವನ್ನು ಕೊಡಲಾಗಿದೆ. ಇದನ್ನು ಬಿಟ್ಟು ಇನ್ನು ಉಳಿದಂತಹ ಬಹಳ ಸರಳವಾದಂತಹ ಪ್ರಶ್ನೆಗಳು, ಲೆಕ್ಕಗಳು, ಹಾಗಾಗಿ ಅವೆಲ್ಲವನ್ನೂ ಕೂಡ ತಾವು ಮಾಡೋದಕ್ಕೆ ಪ್ರಯತ್ನ ಪಡಿ. ಹಾಗೆ ಈ ದಶಮಾಂಶ ಸಂಖ್ಯೆಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ಪಠ್ಯಪುಸ್ತಕದಲ್ಲಿರ್ತಕ್ಕಂತಹ ಅಭ್ಯಾಸಗಳು ಮತ್ತು ಕೆಲವೊಂದಿಷ್ಟು ಉದಾಹರಣೆಗಳನ್ನು ಕೂಡ ಗಮನದಲ್ಲಿಟ್ಕೊಳ್ಳಿ ಅಂತ ಹೇಳ್ತಾ ಈ ಪಾಠ ತಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೇನೆ. ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು. Ho.Ra.Paramesh, Hodenur, Rudrapatna.